ಮಾವ ನಿನ್ನ ಹೆಸರೇನು?
ಸತ್ಯಪ್ಪ ಸತ್ಯಪ್ಪ ಲಕ್ಷ್ಮಣ ಬೇತ್ಯಪ್ಪ.
ಸತ್ಯಪ್ಪ ಮಾವ,
ಓ
ಸತ್ಯಪ್ಪ ಮಾವ, ಸತ್ಯಪ್ಪ ಮಾವ.
ಏಯ್ ನಿಮ್ಮ ಅವನು ಮಾವ ಅಂದ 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 ಹಳೆ ಜನರೇಟರ್ ಚಾಲೂ ಆದಿಗೆದತ್ತದ ಹಳೆ.
ಮಾವ ಹೋಗತ್ನಾಗ ಭೇಟಿಯಾಗ ನನಗ ಸುಮ್ ಮಾತಾಡ್ಸ ಹೋಕ್ಕ ಹೋದ್ನ ಭೇಟಿಯಾಗ.
ಯಾಕ ಕಾಕ ಕಾರ್ಯಕ್ರಮ ಹೋದೇನ್ ಪರ್ಸನಲ್ ಭೇಟಿಯಾಗ ನೀ? ಹಾ
ಹ್ಮ್ ನಮ್ಮ ಮಂದಿ ಯಾವತ್ತೂ ಮನ್ಕೊಳಂಗಿಲ್ಲ. ನಮ್ಮ ಹೆಣ್ಣು ಹುಲಿಗಳು ಬರ್ಲಿ, ಸೌಂಡ್ ಚಪ್ಪಾಳೆ.
ಈಟ
ಅಯ್ಯ, ನಿಮಗೆ ಕಿವಿ ಕೆಲ್ಸಂಗಿಲ್ಲ ಮೋಸ್ಟ್ಲಿ.
ಇನ್ನೊಮ್ಮೆ ಚಪ್ಪಾಳೆ ಹೊಡ್ಸ. ಅದ ಚಾಲೆಂಜ್ ಈಗ ಯಾರು ಹೆಚ್ಚಕ್ಕರ್ ನೋಡೇ ಬಿಡ್ ಇವತ್ತ.
ಯವ್ವ ಅಕ್ಕ, ನಮ್ಮ ಚಿಕ್ಕವ್ವ, ನಮ್ಮ ದೊಡ್ಡಮ್ಮ.
ಯವ್ವ ಚಿಗವ ದಡವ ಬಿಜಾಪುರದಿಂದ ಬಂದಳ, ಹತ್ತು ಹತ್ತು ರೂಪಾಯಿ ಕೊಡ್ರಿ ಹೊಳ್ಳಿ ಹೋಗ್ಕಳ.
ಏನ ಹಂಗಂದಿಲ್ಲ, ಅವ್ರ ಪ್ರೀತಿಯಿಂದ ಚಿಕ್ಕವ್ವ, ಅಕ್ಕ, ದೊಡ್ಡಮ್ಮ, ಅಕ್ಕ ತಂಗಿ ಅಂತ ಕರತೀನಿ ನಾನು.
ನೋಡು ಕಾಕ,
ಹೌದಿಲ್ಲ ಮಾವ?
ಅವ ಏನಂತಾನ ಗೊತ್ತನ ಕಾಕ?
ಏನದು?
ಅವನ ಅವನ್ನ ಬರೋದು ಬಂದಳೆ ದೋಸ್ತ, ಒಂದ್ ಇಪ್ಪತ್ತು ವರ್ಷ ಹಿಂದೆ ಬರ್ಲಿಲ್ಲ ಕ್ಯಾತ ನಾವ.
ಮೋಸ್ಟ್ಲಿ ಅಕ್ಕದಾಳ ಮನೆಗೆ ಹೋಗಿ ತೌಡ್ ತೆಗಿತಾಳ ಮೋಸ್ಟ್ಲಿ.
ಚಿಗವದಾಳ ಅನ್ಕಕ್ಕ.
ಅಯ್ಯೋ
ಕ್ಯಾ ತೇರ ಜೋಡಿ ಹೈ ಹಿಂದ ಮುಂದ ಜೋಡಿ ಅಲ್ಲಿ ಬೇ ಚಿಗವ ಮುಂದ ಕುಂತ ನಿನಗೆ ಹೊಟ್ಟೆ ರೇಕಿಲ್ಲ. ಅವಿ ಚಿಗವ ಹಿಂದ ಅದಾಳ, ವಿಚಾರ ಮಾಡಿ ಮಾತಾಡ.
ಅಯ್ಯೋ, ಅದಕ್ಕ ನಮ್ಮ ಮಾವ ಸುಮ್ಮದನ, ಇಲ್ಲ ಅಂದ್ರ
ಅಯ್ಯ ಇಲ್ಲ ಅಂದ್ರೆ ನೀನು ಇಷ್ಟೊತ್ತಿ ತೊಗೊಂಡು ಮಾಡ್ಯಾಕ ಹೋಗ್ಬಿಡ್ತಿದ್ದವ.
ಏ ಇಲ್ಲ, ನನ್ ಜೊತೆ ಡ್ಯಾನ್ಸ್ ಮಾಡ್ತಿದ್ದ ಅಂತ ಹೇಳ್ದೆ.
ಮಾಡ್ತೇನ ಕಾಕ? ಈಗ ಮಾ ಈಗ ಒಂದ್ರ ಕೂಡ ಮಾಡ್ಯಾರ ರಗಡಾಗೈತೆ ನೇನ
ಮಾಡಂಗಿಲ್ಲ. ಏ
ಎಂದು ನೋಡಲೆ ಚಿಗವ ಆಕೇನಂತ ಗೊತ್ತನೀಗ?
ಏನಂತ?
ನಿನ್ನ ಮುದೋಡ್ಯ ಮನಿಗೆ ಬಾ ಐತಿ ನಿನಗತ್ತಾಳ. ಕಾಕ ದಯವಿಟ್ಟು ಈಕಿಗೆ ಬೆನ್ನ ಅಂತ ಬೇಡ. ಈ ವಯಸ್ಸಿನ ನೀ ಹನುಮಪ್ಪನ ಗುಡಿಗೆ ಬರೋದು ಚಲೋ ಅಲ್ಲ.
ಏ ಹಂಗಿಲ್ಲ ಮಾವ, ನನ್ ಸಪೋರ್ಟಿಗೆ ಅದಿಲ್ಲ ನೀನು.
ಮಾವ ನಿಂದ ತುಂಬೆ ಬಂದೈತಿ ಇವತ್ತ.
ನಮ್ಮ ಮಾವ ಪ್ರೀತಿಯಿಂದ ಮಾವ.
ಎಂದು ನೋಡಲಿ ಚಿಗವ ಒಟ್ ಒಂದ್ ಇಟ್ಟು ನಗುವಲ್ಲ, ಫುಲ್ ಸ್ಟ್ರಾಂಗ್ ಬಿಗಿ ಹಾಕಿ ಕುಂತಾಳ. ನನ್ನ ಹಳೆ ಕಸಬರಿಗೆ ತೊಗೊಂಡ್ ಬೆನ್ನ ಹತ್ಯಾಳ ಊರು ದಾಟುತ್ತಾನ.
ಏ ಇಲ್ಲ ಇಲ್ಲ, ನಮ್ಮ ಅಕ್ಕ ಚಲೋ ಅದಾಳ, ಹಂಗೆಲ್ಲ ಮಾಡಂಗಿಲ್ಲ.
ಕೇಳಂಗ್ರ ಎರಡು ಎಕರೆ ಹೊಲ ಹಸ್ತಾನ.
ಮಾವ ನನ್ಗೆ ಎರಡು ಎಕರೆ ಹೊಲ ಆಸ್ತಿ. ಅಯ್ಯೋ
ಅವ ನೋಡಲಿ ಹಚ್ಚು ವಿಚಾರ ಕೇಳಿ ಹಿಂಗಂತದ.
ಮಾವ, I love you,
ಅಯ್ಯೋ ಅಲ್ಲ ನೀ ಈ ವಯಸ್ಸಿನಾಗ ಆ ಅಪ್ಪಿ ಅವ್ರಿಗೆಲ್ಲ ಹಿಂಗ್ ಮಾಡಿ ರೂಢ ಇಲ್ಲ.
I love you. ಹಿಂಗ್ ಮಾಡು, ಹಿಂಗ್ ಮಾಡ್ಬೇಕು ಮತ್ತ. ಬ್ಯಾಡ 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 ಹ್ಮ್ ಬ್ಯಾಡ.
ನೀವಿಬ್ರು ಅಕ್ಕ ತಂಗಿಯನ?
ಹೌದು ಹೌದು.
ಏ ಕಾಕ ಆಫರ್ ಐತ್, ನಾವು ಒಂದ್ ತೊಂದ್ರ ಒಂದ್ ಫ್ರೀ
ಅಯ್ಯೋ ನಮ್ಮ ಮಾವ ಕೈ ಮುಗ್ಲಕತ್ತಾನೆ, ಇಲ್ಲೇನು ಅನ್ನಕ್ ಹೋಗ್ಬೇಡ, ಹೋಗಿನ್ ನಾನು ಅಂತ ಹೇಳಿ ನಮ್ಮ ಮಾವ ಅನ್ನಕತ್ತಾನ ಅಲ್ಲಿ ನೋಡಲ್ಲಿ.
ಅಂದ್ರ ಹಂಗ. ಹಾ ಕಾಕ ನಾ ಹೇಳೋದು ಪೂರ ಕೇಳ.
ಹಾ
ಈ ವಯಸ್ಸಿನ್ಯಾಗ ಬ್ಯಾಡ.
ಬ್ಯಾಡ.
ಚಿಗವ ಹಿಂದ ಅದಳಪ್ಪಿ ದೂರರ ಇಲ್ಲ. ಈಗ ಆಕಿನ ಹೊಟ್ಟಿ ಎಟ್ಟು ಐತೈತಿ ನನಗೆ ಗೊತ್ತಾಕೈತಿ ಚಿಗವ.
ಅಲ್ಲೋ ಒಟ್ಟ ನಗ ಆಕಿ, ಎಲ್ಲರೂ ನಗಾತಾರ ಅಂದ್ರೆ ಎಲ್ಲರಿಗೂ ಖುಷಿ. ಕಾಕನ ಹೆಸರೇನ?
ಮಾವ, ನಿನ್ನ ಹೆಸರೇನು?
ಸತ್ಯಪ್ಪ. ಸತ್ಯಪ್ಪ ಲಕ್ಷ್ಮಣ ಬೇತ್ಯಪ್ಪ.
ಸತ್ಯಪ್ಪ ಮಾವ,
ಓ
ಸತ್ಯಪ್ಪ ಮಾವ, ಸತ್ಯಪ್ಪ ಮಾವ.
ಏಯ್ ನಿಮ್ಮ ಮಾವ ಅಂದ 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 ಹಳೆ ಜನರೇಟರ್ ಚಾಲೂ ಆದಿಗೆದತ್ತದ ಹಳೆ.
ಮಾವ ಹೋಗತ್ನಾಗ ಭೇಟಿಯಾಗ ನನಗ ಸುಮ್ ಮಾತಾಡ್ಸೋಕ ಹೋದ್ನ ಭೇಟಿಯಾಗ.
ಯಾಕ ಕಾಕ ಕಾರ್ಯಕ್ರಮ ಹೋದೇನ್ ಪರ್ಸನಲ್ ಭೇಟಿಯಾಗ ನೀ? ಹಾ ಇಲ್ಲ ಇವಾಗ ಭೇಟಿ ಹಾಕಿ ನೋಡು.
ಹ್ಮ್ ಹಾ ಏ ಬ್ಯಾಡ.
ಸತ್ಯಪ್ಪ ಮಾವ ನಾ ಹೇಳ್ಕೊಟ್ಟಂಗೆ ಹೇಳು.
ಸತ್ಯಪ್ಪ ಮಾವ, ಸತ್ಯಪ್ಪ ಮಾವ, ಸತ್ಯಪ್ಪ ಮಾವ, ಕಾರ್ಯಕ್ರಮ ಮುಗಿಂದ ಎಲ್ಲಾರು ಮನೆಗೆ ಹೋಗ್ತಾರ, ನೀ ಹೋಗ್ಬೇಡ.
ಸತ್ಯಪ್ಪ ಮಾವ, ಸತ್ಯಪ್ಪ ಮಾವ, ಕಾರ್ಯಕ್ರಮ ಮುಗ್ದಿಂದ ಎಲ್ಲರೂ ಮನೆಗೆ ಹೋಗ್ತಾರ, ನೀವು ಹೋಗ್ಬೇಡ. ಯಾಕಂದ್ರ ನಿನ್ನ ಮ್ಯಾಗ ನಂದು ಆಗೈತಿ ಮನಸ್ಸು,
ಯಾಕಂದ್ರ ನಿನ್ನ ಮ್ಯಾಗ ಆಗತ್ತಂದ್ರ ಏನೋ ತಿಳ್ಕೊಬೇಕು. ಹಾ, ನಿನ್ನ ಮ್ಯಾಲ ನಂದ
ನಿನ್ನ ಮ್ಯಾಗ ನಂದು ಬಾವುಕಾಗೈತಿ.
ಹಂಗಲ್ಲದು ಮನಸ್ಸಾಗೈತಿ ಅಂತಂದೆ.
ಹಾಂ ಒಮ್ಮೆ ಹೇಳ I love you ಅನ್ನೋ, I love you ಸತ್ತು ಅನ್ಬೇಕು, ಸತ್ತು I love you ಅನ್ಬೇಕು.
ಆ ಸತ್ತು ಮಾವ, I love you.
ಆ ತಾಳ ಇವತ್ತು ಮನೆಗೆ ಹೋಯಿಂದ ಹಳೆ ಹಳೆ ಬಾಂಡ್ಯ ಸಾಮಾನು ಹೊರಗೆ ಬರ್ತಾವ. ನನ್ನ ತಲೆ ತಲೆ ಕೊಡ್ತಾಳೆ ಇವತ್ತು ಚಿಗ ಮನೆಗೆ ಹೋಗಿ ಐತಿ ನಿನಗೆ. Okay, thank you, thank.
ಹೌದಾ?
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೋಗ, ಸಾಲ್ಯಾಗ ಮಾಡ್ತಿದ್ದಿ ಸೋಗ ಹುಡುಗಿ, ಹುಡುಗರು ಹೊಡಿತಾರ ಕೂಗ. ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಒಗದಿಲ್ಲ, ಅರೆ ಬಂದೈತಿ ಕುಲ್ಲ, ಎಷ್ಟರ ಉಪ್ಯಾವಗಲ್ಲ. ಅಕ್ಕಿ ಪಾಳೆ ತಡಿ.
ಕಡಿಮೆ ಕೊರೋನಾ ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೇನಾ.
ಆ
ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ ಮಾವ, ಹೊರಗ ಬಾ. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೇನಾ. ಹೊರಗ ಬಾ ಮಾವ, ಹೊರಗ ಬಾ, ಹೊರಗ ಬಾ, ಹೊರಗ ಬಾ.
ಬಂದ್ಯ ಬಂದ್ಯ ಬಂದ್ಯ. ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಡಿಗ್ರಿ ಕಾಲೇಜ್ನಾಗ ಆಕಿ ಸುಂದರ ಬಾಳೆ, ಡಿಗ್ರಿ ಕಾಲೇಜ್ನಾಗ ಆಕಿ ಸುಂದರ ಬಾಳೆ, ಮಾಡಿದ ಪ್ರೀತಿ ಮೊದಲ ನಂಗ ತಿಳಿಯತಿರ್ಲಿಲ್ಲ.
ಹೊಂಟೈತಿ ನೋಡ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಮನಸ್ಸಿಗೆ ಮಾಡಿ ಹೊಂಟಳ ಹಲ ಹಲ.